ನಾನು ಅಜ್ಜಿ ಅಷ್ಟೇ ಇದ್ವಿ ಮನೇಲಿ. ಅಕ್ಕಿ ಮತ್ತು ಬೇಳೆ ನೆನೆಸಿಟ್ಟಿದ್ದೀನಿ. ಹೆಂಗೈತಿ?
ರುಚಿ ಐತಿ.
ಚಲೋ ಐತಾ? ಅಜ್ಜಿಲಿ ಅಜ್ಜಿ ನಾನು ಬಜ್ಜಿ ತಿಂತೀವಿ. ಇನ್ನೊಂದು ನಮ್ಮ ಅಜ್ಜಿ ಏನೋ ವಚನ ಹೇಳ್ತಾರಂತೆ, ಕೇಳೋಣ ಬನ್ನಿ. Hello guys, welcome back to my channel Suma Vlogs. ಇವತ್ತಿನ ವ್ಲಾಗಲ್ಲಿ ಮತ್ತೆ ನಮ್ಮ ಅಜ್ಜಿ ಇದ್ದಾರೆ ಇಲ್ಲಿ. ಇವತ್ತು ಆ್ಯಕ್ಚುಲಿ ಏನಪ್ಪ ಅಂದರೆ ನಾನು ಅಜ್ಜಿ ಅಷ್ಟೇ ಇದ್ವಿ ಮನೇಲಿ. ಸೊ ಇವಾಗ ಆಲ್ರೆಡಿ ಟೈಮು 12 ಗಂಟೆ ಆಗಿದೆ. ಸೊ ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡಬೇಕಿತ್ತು. ಸೊ ಅಜ್ಜಿನ ಕೇಳ್ತಿದ್ದೆ ಏನು ಮಾಡೋದು ಊಟಕ್ಕೆ ಅಂತ. ಅಮ್ಮ ಊಟಕ್ಕೆ ಏನು ಮಾಡಲಿ?
ಪಲಾವ್ ಮಾಡು.
ಪಲಾವ್. ನಾನು ಆ್ಯಕ್ಚುಲಿ 1 ಅವರಿಂದ ಕೇಳ್ತಿದ್ದೀನಿ, ಏನು ಬೇಕು ಹೇಳಿ ಮಾಡ್ಕೊಡ್ತೀನಿ, ಏನು ಬೇಕು, ಏ ಏನಾದರೂ ಮಾಡು. ನಿನ್ನೆ ಆ್ಯಕ್ಚುಲಿ ಪೊಂಗಲ್ ಮಾಡಿದ್ದೆ, ಅಮ್ಮಂಗೆ ಇಷ್ಟ ಆಗಿತ್ತು. ಹ್ಞೂ ಅದೇ ಮಾಡಿಬಿಡು ಅಂತ ಹೇಳ್ತಿದ್ರು. ಅಯ್ಯೋ ನಿನ್ನೆ ತಾನೇ ತಿಂದಿದ್ವಿ ಮತ್ತೆ ಮಾಡ್ಬೇಕಂತ ಕೇಳ್ತಿದ್ದೆ. ಇವಾಗ ಪಲಾವ್ ಅಂತಿದ್ದಾರೆ. ನಿನ್ನೆ ಅಂತದ್ ಮಾಡ್ಲೆ ಏನು ಪಲಾವ್ ಮಾಡ್ಲೆ?
ಹಾಂ, ನಿನ್ನೆ ಅಂತದಮ್ಮ.
ನಿನ್ನೆ ಅಂತದ್ ಮಾಡ್ಲೆ ಪಲಾವ್? ನಿನ್ನೆ ಅಂತದ.
ಹ್ಞೂ.
ಸೊ ಅದಕ್ಕೆ ನಿನ್ನೆ ಪೊಂಗಲ್ ಮಾಡಿದ್ದೆ. ಸೊ ಅಜ್ಜಿಗೆ ಇದು ಇಷ್ಟ ಆಗಿತ್ತು. ಸೊ ಪೊಂಗಲ್ಲೇ ಬೇಡ, ದಾಲ್ ಕಿಚಡಿ ಮಾಡೋಣ ಅಂತ ಇದ್ದೆ. ಸೊ ನೋಡೋಣ ಇವಾಗ ಪಲಾವ ದಾಲ್ ಕಿಚಡಿನ ಅಂತ ಕನ್ಫರ್ಮ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ. ಅಮ್ಮ ಯಾವುದು ದಾಲ್ ಕಿಚಡಿನ?
ಹಾಂ, ನಿನ್ನೆ ಅಂತದಮ್ಮ.
ನಿನ್ನೆ ಅಂತದ್ ಮಾಡ್ಲಾ ಏನು? ನಿನ್ನೆ ಅಂತ ಆ್ಯಕ್ಚುಲಿ ಮೆತ್ತ ಮೆತ್ತಗೆ ಅಜ್ಜಿಗೆ ತಿನ್ನೋಕೆ ಚೆನ್ನಾಗಿತ್ತಲ್ಲ, ಸೊ ಅದು ಇಷ್ಟ ಆಗಿತ್ತು. ಸೊ ಆ ಥರನೇ ಮಾಡೋಣ ಬನ್ನಿ. ಇವಾಗ ಅಜ್ಜಿ ಇಲ್ಲಿ ಯಾವುದಾದ್ರೂ ಮೂವಿ ಹಾಕ್ಕೊಡು ನೋಡ್ತೀನಿ ಅಂತಂದರು. ಇಲ್ಲಿ ಯಾವುದು ನಾನು ನನ್ನ ಹೆಂಡತಿ ಮೂವಿ ಬರ್ತಿದೆ, ಅವ್ರು ನೋಡ್ತಿರ್ತಾರೆ, ನಾವು ಏನು ಮಾಡೋದು ಅಂತ ನೋಡೋಣ ಇವಾಗ.
ಹ್ಞೂ.
ಅಮ್ಮ ನೋಡು ತಾ ಇಲ್ಲಿ ಕುಂದಿರ್ತೀಯಾ? ನಮ್ಮ ಅಜ್ಜಿ ಆ್ಯಕ್ಚುಲಿ ಇಲ್ಲಿ ಕೂತಿದ್ರು. ನಾನು ಲೈಟಿಂಗ್ಸ್ ಎಲ್ಲ ಸರಿ ಇರಲ್ಲ ಅಂತ ಪಾಪ ಅವ್ರನ್ನ ಎದ್ದೇಳಿಸಿ ಸರ್ಕಸ್ ಎಲ್ಲ ಮಾಡಿಸಿದ್ದೆ ಇವಾಗ. ಸೊ ಬನ್ನಿ ನಾವು ಇವಾಗ ಕಿಚನ್ಗೆ ಹೋಗೋಣ. ಸೊ ಇವಾಗ ರೆಡಿ ಮಾಡಕ್ಕೆ ಬಂದಿದ್ದೀನಿ. ಇಲ್ಲಿ ಇದೇನು ಅಕ್ಕಿ ಮತ್ತು ಬೇಳೆ ನೆನೆಸಿಟ್ಟಿದ್ದೀನಿ. ಇದನ್ನು ಅರ್ಧ ಗಂಟೆ ನೆನೆಯೋಕ್ಕಿಟ್ಟು ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ. ಆ್ಯಕ್ಚುಲಿ ಟೊಮೆಟೊ ಇರಲಿಲ್ಲ, ಅದಕ್ಕೆ ಹುಣಸೆ ಹುಳಿಯಿಂದ ಮ್ಯಾನೇಜ್ ಮಾಡ್ತೀನಿ. And masala powder, and also ಇಲ್ಲಿ ಇದಕ್ಕೆ ಏನು ಧನಿಯಾ ಪೌಡ್ರು ಮತ್ತು ಜೀರಿಗೆ ಪೌಡ್ರ್ ಬೇಕಿತ್ತು. ಸೊ ಅದನ್ನು ಗ್ರೈಂಡ್ ಮಾಡೋಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಆ್ಯಂಡ್ ಮತ್ತು ಇವಾಗ ವೆದರ್ ಕೂಡ ತುಂಬ ಚೆನ್ನಾಗಿದೆ, ಏನು ಮಳೆ ಬರ್ತಿದೆ, ಚಳಿ ಚಳಿ ಇದೆ. ಬಜ್ಜಿ ಬೋಂಡ ಏನಾದರೂ ತಿನ್ನಬೇಕು ಅನಿಸ್ತಿತ್ತು, ಬಟ್ ಅಪ್ಪಾಜಿ ಮಮ್ಮಿ ಇಲ್ಲ. ಸೊ ಅವ್ರು ಬಂದಮೇಲೆ ಬೇಕಿದ್ರೆ ಮಾಡೋಣ. ಸೊ ಅದಕ್ಕೆ ಇವಾಗ ಏನು ಉಪ್ಪಿಟ್ಟಿತ್ತು ಬೆಳಗ್ಗೆದು. ಸೊ ಇದರಲ್ಲೇ ಕಟ್ಲೆಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಸೊ ಹೇಗಾಗುತ್ತೆ, ಹೇಗೆ ಮಾಡ್ತೀನಿ ತೋರಿಸ್ತೀನಿ ನಿಮಗೂ. ಇವಾಗ ಫಸ್ಟು ಈ ತರಕಾರಿ ಎಲ್ಲ ಕಟ್ ಮಾಡಿ ಸಿಗೋಣ ನಿಮಗೆ. ಆ್ಯಂಡ್ ಇದಿಷ್ಟು ಕಟ್ಲೆಟು ಮತ್ತು ದಾಲ್ ಕಿಚಡಿ ನನ್ನ ಪ್ಲ್ಯಾನ್ ಇದೆ. I hope ನಮ್ಮ ಅಜ್ಜಿಗೆ ಇಷ್ಟ ಆಗುತ್ತೆ ಅಂತ. ಸೊ ನೋಡೋಣ ಹೇಗೆ ಆಗುತ್ತೆ. ಆ್ಯಕ್ಚುಲಿ ನನ್ನ ಹತ್ರ ಟ್ರೈಪೋಡ್ ಸ್ಟ್ಯಾಂಡು ಏನಿಲ್ಲ, ಅದು ರೆಕಾರ್ಡ್ ಮಾಡ್ತಾ ಹೇಗೆ ಮ್ಯಾನೇಜ್ ಮಾಡ್ತೀನಿ ನನಗೂ ಗೊತ್ತಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ ರೆಕಾರ್ಡ್ ಎಲ್ಲ ಮಾಡೋಕ್ಕೆ. ಓಕೆ, ಇದೆಲ್ಲ ಕಟ್ ಮಾಡಿ ಒಗ್ಗರಣೆ ಹಾಕ್ತಿರುವಾಗ ಸಿಗೋಣ ನಿಮಗೆ. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇದನ್ನು ಕುಕ್ಕರ್ ಇಡೋಣ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು 3ರಿಂದ 4 ವಿಷಲ್ ಮಾಡಿಸ್ತೀನಿ. ಸೊ ಇದು ಕ್ಲೋಸ್ ಮಾಡಿಬಿಟ್ಟು ಇವಾಗ ಒಂದು ನಿಮಿಷ, ಆನೇ ಆಗ್ತಿಲ್ಲ, ಏನು ಮಾಡೋದು, ಕೆಲಸನೇ ಆಗ್ತಿಲ್ಲ.
ಬರ್ತೈತಿ
ಸೊ ಇದು ವಿಷಲ್ ಆಗಲಿ, ಇದಕ್ಕೆ ಒಗ್ಗರಣೆ ಹಾಕೋಣ. ಆ್ಯಂಡ್ ಆಲ್ಸೋ ಇಲ್ಲಿ ಇದು ಕಟ್ಲೆಟ್ಗೆ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಒಂದು ಸ್ವಲ್ಪ ಮಸಾಲ ಪೌಡ್ರು, ಯಾವುದಾದ್ರು ಗರಂ ಮಸಾಲ ಇಲ್ಲಾಂದರೆ ಸಾಂಬಾರು ಪೌಡ್ರು ಯಾವುದಾದ್ರೂ ಹಾಕಿ, ಅರಿಶಿನ ಮತ್ತು ಖಾರ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಣ. ಸೊ ಇವಾಗ ಇದು ರೈಸ್ ಆಗಿದೆ ಇವಾಗ. ಆ್ಯಂಡ್ ಆಲ್ಸೋ ಇಲ್ಲಿ ಜೊತೆ ಜೊತೆಗೆ ಇಲ್ಲಿ ಒಗ್ಗರಣೆ ಹಾಕ್ತಾ ಇಲ್ಲಿ ಕಟ್ಲೆಟ್ ಮಾಡೋಣ. ತುಪ್ಪ ಮತ್ತು ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ, ಒಂದು ಚಕ್ಕೆ ಆ್ಯಂಡ್ ಒಂದು ಪಲಾವ್ ಎಲೆ. ಇದೆಲ್ಲ ಬೆಂದ ಮೇಲೆ, ಅಯ್ಯೋ ಕಷ್ಟ ಆಗ್ತಿದೆಯಪ್ಪ ಇದು ಮಾಡೋಕ್ಕೆ, ರೆಕಾರ್ಡ್ ಮಾಡ್ತಾ. ಇದು ಈರುಳ್ಳಿ, ಮೆಣಸಿನ್ಕಾಯಿ ಆ್ಯಂಡ್ ಇದು ಗ್ರೈಂಡ್ ಮಾಡಿಟ್ಟಿದ್ನಲ್ಲ, ಇದೇನು ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಮತ್ತು ಜೀರಿಗೆ ಗ್ರೈಂಡ್ ಮಾಡಿಟ್ಟಿದ್ದೀನಿ. ಇದನ್ನು ಹಾಕೋದು. ನೆಕ್ಸ್ಟ್ ಆಮೇಲೆ ರೈಸ್ಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಇದು ಮಸಾಲೆ ಪೌಡ್ರ್ ಜೊತೆಗೆ ಅಷ್ಟೇ ಆಗೋಗುತ್ತೆ. ಇಲ್ಲಿ ಕಟ್ಲೆಟ್ ರೆಡಿ ಮಾಡೋಣ. ಸೊ ನಮ್ಮ ಅಡುಗೆ ಮುಗ್ದಿದೆ. ಇಲ್ಲಿ ದಾಲ್ ಕಿಚಡಿ ರೆಡಿಯಾಗಿದೆ, ಇಲ್ಲಿ ಕಟ್ಲೆಟ್ಸ್ ರೆಡಿಯಾಗಿದೆ. ಇವಾಗ ಅಜ್ಜಿನ ಊಟಕ್ಕೆ ಕರಿಬೇಕಷ್ಟೆ. ಅಜ್ಜಿ ಊಟಕ್ಕೆ ಬಂದಮೇಲೆ ಅಜ್ಜಿಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕೇಳೋಣ. ಅಜ್ಜಿಗೆ ಆ್ಯಕ್ಚುಲಿ ಊಟ ಮಾಡೋಣ ಬನ್ನಿ ಅಂತ ಎಲ್ಲ ರೆಡಿಯಾಗಿದೆ, ಊಟ ಮಾಡೋಣ ಬನ್ನಿ ಅಂತ ಹೇಳಿದೆ. ಬಟ್ ಇನ್ನೂ ಒಂದು ಟೈಮು 1 ಗಂಟೆ ಆಗಿದೆ, ಅಷ್ಟೊಂದು ಹಶ್ವಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ ಅಂದರು. ಸೊ ಅದಕ್ಕೆ ಅಟ್ಲೀಸ್ಟ್ ಕಟ್ಲೆಟ್ ಆದರೂ ಕೊಡೋಣ ಅಂತ ಬಂದಿದ್ದೀನಿ ಇಲ್ಲಿ. ಸೊ ಕಟ್ಲೆಟ್ ಆರಿದ್ಮೇಲೆ ಚೆನ್ನಾಗಿರಲ್ಲ ಅಲ್ಲ, ಇಲ್ಲಿ ಮಲಗಿದ್ದಾರೆ ಅಮ್ಮ, ಇದು ತಗೋ ಇಲ್ಲಿ.
ಏನದು?
ಸೊ ಇವಾಗ ಕಟ್ಲೆಟ್ ಆರಿದ್ಮೇಲೆ ಚೆನ್ನಾಗಿರಲ್ಲ ಅದು. ಸೊ ಅದಕ್ಕೆ ಇವಾಗಲೇ ಬಿಸಿ ಇರುವಾಗಲೇ ಟೇಸ್ಟ್ ಮಾಡ್ಸೋಣ, ಆಮೇಲೆ ಊಟ ಮಾಡಿ ಅಂತ ಹೇಳ್ತಿದ್ದೀನಿ. ಇದು ಟೇಸ್ಟ್ ಮಾಡಿ ಹೇಳು, ಟೇಸ್ಟ್ ಮಾಡಿದನ್ನ ಬಿಸಿ ಐತಿ, ಹೆಂಗೈತಿ?
ರುಚಿ ಐತಿ.
ಚಲೋ ಐತಾ?
ಹ್ಞೂ.
ಊಟ ಆಮೇಲೆ ಮಾಡಿ, ಈಗ ಇದನ್ನು ತಿನ್ನ, ಊಟ ಆಮೇಲೆ ಮಾಡು ಅಂತಿ. ಸೊ ಆವಾಗಲೇ ನಾನು ಅಜ್ಜಿ ಆಮೇಲೆ ಊಟ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಕಟ್ಲೆಟ್ ಅಷ್ಟು ತಿನ್ಸಿದ್ದೆ. ಆಮೇಲೆ ನನಗೂ ಮರ್ತೋಯ್ತು, ಊಟ ಮಾಡಿ ಸುಮ್ಮನೆ ಮಲಗಿಬಿಟ್ವಿ. ಸೊ ಬಟ್ ಅಜ್ಜಿಗೆ ದಾಲ್ ಕಿಚಡಿ ಇಷ್ಟ ಆಯಿತು, ಬಜ್ಜಿ ಇಷ್ಟ ಆಗ್ಲಿಲ್ವಂತೆ, ಇದು ಸಾರಿ ಕಟ್ಲೆಟು ಇಷ್ಟ ಆಗಿಲ್ವಂತೆ. ಅಯ್ಯೋ ಇದೇನು ಒಳಗಡೆ ಸರಿಯಾಗಿ ಬೆಂದಿಲ್ಲ, ನನಗೆ ಇಷ್ಟ ಆಗಿಲ್ಲ, ಸುಮ್ಮನೆ ಕ್ಯಾಮ್ರಾ ಮುಂದೆ ಚೆನ್ನಾಗಿದೆ ಅಂತ ಹೇಳಿದಾರೆ ಅಷ್ಟೇ. ಸೊ ಅದಕ್ಕೆ ಬಜ್ಜಿ ಅಂತ ಹೇಳಿದ್ರಲ್ಲ, ಸೊ ನೆನಪಾಯಿತು. ಇನ್ನೂ ಅಪ್ಪ ಅಮ್ಮ ಬಂದಿರಲಿಲ್ಲ, ಅವ್ರು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಇವಾಗ ಚಳಿ ಚಳಿ ಬೇರೆ ಇತ್ತು, ಸರಿ ಅದಕ್ಕೆ ಚಳಿಗೆ ಬಿಸಿ ಬಿಸಿ ಬಜ್ಜಿ ತಿನ್ನೋಣ ಅಂತ ಬಜ್ಜಿ ಮಾಡಿದ್ದೀನಿ ಇಲ್ಲಿ. ಅಮ್ಮ ಬಜ್ಜಿ ಹೆಂಗೈತಿ? ಹೆಂಗೈತಿ?
ರುಚಿ ಅದಾವ.
ಅಜ್ಜಿಗೆ ಬಜ್ಜಿ ಇಷ್ಟ ಆಯ್ತಂತೆ, ಬಟ್ ಕಟ್ಲೆಟ್ ನೋ, ದಾಲ್ ಕಿಚಡಿನೂ ಇಲ್ಲ. ಅದರಲ್ಲೂ ಹೆಂಗೆ ಅಂದರೆ ನೆನ್ನೆ ರಾತ್ರಿ ಪೊಂಗಲ್ ಮಾಡಿತ್ತು ಮತ್ತು ದಾಲ್ ಕಿಚಡಿ ಅಲ್ಲ, ಇದೆರಡರಲ್ಲಿ ಯಾವ್ದು ಚೆನ್ನಾಗಿತ್ತು ಅಂದರೆ ಪೊಂಗಲ್ ಚೆನ್ನಾಗಿತ್ತು, ದಾಲ್ ಕಿಚಡಿ ಓಕೆ ಓಕೆ ಅಂದರೆ ಕಂಪೇರ್ ಟು ಪೊಂಗಲ್ ದಾಲ್ ಕಿಚಡಿ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತಂದರು. ಸೊ ಇವಾಗ ನಾನು ಅಜ್ಜಿಲಿ, ಅಜ್ಜಿ ನಾನು ಬಜ್ಜಿ ತಿಂತೀವಿ. ಸೊ ಇಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ ಇವತ್ತಿನ ಬ್ಲಾಗು. ಹಾಗೆ ಆ ಡೇ ವಿತ್ my ಅಜ್ಜಿ, ಅಮ್ಮ, ಆ್ಯಕ್ಚುಲಿ ಅಮ್ಮ ಅಂತಲೇ ಅನ್ನೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ನಮ್ಮ ಅಜ್ಜಿ ಏನೋ ವಚನ ಹೇಳ್ತಾರಂತೆ, ಕೇಳೋಣ ಬನ್ನಿ. ಅಮ್ಮ ವಚನ ಹೇಳು.
ಹಾಂ,
ವಚನ ವಚನ ಯಾವ್ದಾರ ಒಂದು ಹೇಳು.
ವಚನ ಎಂಥದ್ದು ಹೇಳಿದವ? ಅದ ನೀನು ಹೇಳ್ಕೊಟ್ರೆ ಅದ ವಚನ ಬರೋದವಾಗ.
ಯಾವ್ದು ಹೇಳು, ಒಂದು ಹೇಳು, ಜೋರಾಗಿ ಹೇಳು.
ಹಾಂ, ಜೋರಾಗಿ ಹೇಳ್ಬೇಕ.
ಹಾಂ ಹೇಳು. ಇವಾಗ ನಮ್ಮ ಅಜ್ಜಿ ನೋಡಿ ಹೇಳ್ತಾರೆ.
ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲದಲ್ಲಿ ತಪಸ್ಸಿದ್ದ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರ ಶಶಿಧರನ ಹತ್ತಿರಕ್ಕೆ ಕಳುಹಿದರು ಎಮ್ಮವರು. ಪಚ್ಚದ ನೆಲಗಟ್ಟು ಕನಕದ ತೋರಣವು ವಜ್ರದ ಕಂಬವು ಮುತ್ತು ಮಾಣಿಕ್ಯವೇ ಮೇಲ್ಪಟ್ಟು ಸ್ಥಿರ ಸಾಸಿವೆಯನ್ನ ಇಟ್ಟು ಚನ್ನಮಲ್ಲಿಕಾರ್ಜುನನಿಗೆ ಮಾಲೆ ಹಾಕಬೇಕು.
ಸೊ ನಮ್ಮ ಅಜ್ಜಿನ ಯಾವಾಗೋ ಕಲ್ತಿದ್ದು ಇನ್ನೂ ನೆನಪಿದೆ. ಆ್ಯಂಡ್ ಆಲ್ಸೋ ಏನೋ ಪೂಜೆ ಮಾಡ್ತಿರುವಾಗೆಲ್ಲ ಏನೇನೋ ಹೇಳ್ತಿರ್ತಾರೆ. ಸೊ ಸದ್ಯಕ್ಕೆ ಇವಾಗ ಒಂದು ಹೇಳಿದ್ದಾರೆ. ಸೊ ಇಷ್ಟು ಹೇಳಿ ನಂದು ಹಿಂಗೆ ಬರ್ತೀನಿ,
ತಿನ್ನೋದು ಬಿಟ್ಟು ಅವನ.
ನಂದು ನಮ್ಮ ಅಜ್ಜಿ ದಿನನ ಮುಗಿಸ್ತೀನಿ ಇಲ್ಲಿ. Thank you for watching guys, bye. ಅಮ್ಮ ಬಾಯ್ ಹೇಳು.
ಬಾಯ್.
ನನ್ನಿಂದ ನಮ್ಮ ಅಜ್ಜಿಯಿಂದ see you, bye bye, tata.
ಹ್ಞೂ.
<laughs>